chitradurgaದಲ್ಲಿ ಜನರು ಭಾಳಷ್ಟು ಜನ ಬಡವರಿದ್ದಾರೆ ಅಂತ ಹೇಳಿದ್ರಿ. ಇಲ್ಲಿನ ಏನಾದರೂ ಆರೋಗ್ಯದ ಸಮಸ್ಯೆಗಳು ಬಂದಾಗ ಭಾಳಷ್ಟು ಜನ ಶಿವಮೊಗ್ಗ, ಬೆಂಗಳೂರು, ಮಂಗಳೂರು ಈ ಥರದ ಪ್ಲೇಸ್ಗಳಿಗೆ ಹೋಗಿ ಚಿಕಿತ್ಸೆ ಪಡ್ಕೊಂಬರೋಂಥ ಸ್ಥಿತಿ ಇದೆ ಅಂತ. ಇಲ್ಲಿನ ಆರೋಗ್ಯದ ಸ್ಥಿತಿಯನ್ನು ಸುಧಾರಿಸೋದಕ್ಕೆ ಏನು ಯೋಜನೆಗಳಿದೆ ಸರ್? ನಾವು ಕೇಳಿದ್ವಿ ಮೆಡಿಕಲ್ ಕಾಲೇಜಿನ ಯೋಜನೆ ಇದೆ, ಆ ಥರದ್ದೆಲ್ಲ. ಅದು ಸುಮಾರು ವರ್ಷಗಳ ಕಾಲ ಅದು ಮಾತುಕತೆ ನಡೀತಾ ಇದೆ. ಅದು ಏನಾಗ್ತಾ ಇದೆ ಅಂತ ನೀವು?
ಸರ್, ಅದು chitradurgaದ ಮೆಡಿಕಲ್ ಕಾಲೇಜು ಬಹುದೊಡ್ಡ ಕನಸು ಕೂಡ. ಅದು BJP government ಅವಧಿನಲ್ಲೇ ಇದನ್ನು ಸ್ಯಾಂಕ್ಷನ್ ಮಾಡಿದ್ದು ನಿಜ. ಆದರೆ ಅದನ್ನು ಕಾರ್ಯಗತ ಮಾಡೋದಕ್ಕೆ ಅವರು ಯಾರೂ ಮುಂದಾಗಲಿಲ್ಲ. ಪ್ರತಿ ವರ್ಷ ಪ್ರತಿ ವರ್ಷ ಬಡ್ಜೆಟ್ನಲ್ಲಿ ಇಗೋ ಅಗೋ ಅಂತ ಹೇಳಿ ಒಂದು ಸಲ 50 ಕೋಟಿ ದುಡ್ಡು ಇಟ್ಟರು, ಆಮೇಲೆ ವಾಪಸ್ ತಗೊಂಡ್ರು. ಈ ಯೋಜನೆ ಎಷ್ಟು ಒಳ್ಳೆಯ ಯೋಜನೆ ಅಂತ ಮೆಡಿಕಲ್ ಕಾಲೇಜ್ ಯೋಜನೆ 710 ಕೋಟಿ ರೂಪಾಯಿ ಮೆಡಿಕಲ್ ಕಾಲೇಜು ಅಲ್ಲಿ ಆಗಬೇಕಾಗಿರುವಂಥದ್ದು. ಅದಕ್ಕೆ ಸಾಕಷ್ಟು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತ 500 ಕೋಟಿ ಮೊದಲೇ ಬಿಡುಗಡೆ ಮಾಡಬೇಕು ಅಂತಿದೆ. ಅದರಲ್ಲಿ BJPಯವರಂತೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾಳ ಸುಳ್ಳಿನ ರಾಜಕಾರಣ ಮಾಡಿಬಿಟ್ರು. ಈ ಜನಕ್ಕೆ ಬೇಕು ತುಂಬ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆ ಎಷ್ಟು ಕೊರತೆ ಅನುಭವಿಸ್ತಿದೆ ಅಂದರೆ, ಯಾರಾದರೂ ಬಡವರಿಗೆ ಒಂದು ಕಾಯಿಲೆ ಬಂದರೆ ಇಲ್ಲ ಸಾಯಬೇಕು, ಇಲ್ಲ ಅಂದರೆ ಹೋಗಿ ಹಾಸ್ಪಿಟ್ಲಲ್ಲಿ ಇದ್ದು ನರಳಿ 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 ಕೊನೆವರೆಗೂ ಪೇಷಂಟಾಗಿ ಅಲ್ಲೇ ಬಿದ್ದಿರಬೇಕು. ಯಾವ ಹಾಸ್ಪಿಟ್ಲಲ್ಲೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ನಮ್ಮಲ್ಲಿ. ಇಡೀ chitradurga ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಒಂದು ಗಂಭೀರವಾದ ಕಾಯಿಲೆಗಳಿಗೆ ಸೂಕ್ತ ಚಿಕಿತ್ಸೆ ಇಲ್ಲೇ ಇಲ್ಲ, ಇದುವರೆಗೂ ಇಲ್ಲ. ನಾವು ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಾಗಿ ನೋಡಿ, ನಮಗಿಂತ ಹಿಂದೆ ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಉಡುಪಿನಲ್ಲಿದೆ, ಚಿಕ್ಕಬಳ್ಳಾಪುರದಲ್ಲಿದೆ, ಮತ್ತು ಬೇರೆ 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 ಎಲ್ಲ ಜಿಲ್ಲೆಗಳು, ಯಾದಗಿರಿಯಲ್ಲಿದೆ, ರಾಯಚೂರಿನಲ್ಲಿದೆ, ಎಂತೆಂಥ ಕಾಲೇಜುಗಳು ಕಟ್ಟಿದ್ದಾರೆ ಸಾವಿರಾರು ಕೋಟಿ ವೆಚ್ಚದಲ್ಲಿ. ನಮ್ಮ ಜಿಲ್ಲೆಯಲ್ಲಿ 20 ಲಕ್ಷ ಮತದಾರರಿರ್ತಕ್ಕಂಥ ಜಿಲ್ಲೆ ಇದು. 20 ಲಕ್ಷ ಮತದಾರರಿಗೆ ಒಂದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಒಂದು ಕಾಲೇಜ್ ಇಲ್ಲ ಅಂತಂದರೆ, ಕಾಲೇಜ್ ಬಂದರೆ ಏನಾಗುತ್ತೆ ಅಂದರೆ ಆ ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಪೇಷಂಟ್ಸ್ಗೆ ಒಳ್ಳೆಯ ಒಂದು ಸೌಲಭ್ಯ, ವೈದ್ಯಕೀಯ ಸೌಲಭ್ಯ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಒಂದು MRI scan ಮಾಡಿಸ್ಬೇಕಂದ್ರೆ 14,000 15,000 ಕೊಡಬೇಕು. ನೀವು ಮೆಡಿಕಲ್ ಕಾಲೇಜ್ ಆದರೆ ಯಾವುದೇ ಬಡ ಪೇಷಂಟ್ ಬಂದರೂ ಕೂಡ ಕೇವಲ ನಾಮಿನಲ್ಲಿ 15 ರೂಪಾಯಿ 20 ರೂಪಾಯಿ ಕಟ್ಟಿದ್ರೆ ಸಾಕು, ಅಥವಾ ಪುಕ್ಷಟೆ ಕೂಡ MRI scan ಮಾಡೋಕ್ಕೆ ಅವಕಾಶ ಇದೆ. ಶಸ್ತ್ರ ಚಿಕಿತ್ಸೆ ಆಗಬೇಕು ಅಂದರೆ ಕನಿಷ್ಠ ಪಕ್ಷ 5 ಲಕ್ಷ 6 ಲಕ್ಷ 7 ಲಕ್ಷ ಕಟ್ಟಬೇಕು. ನಮ್ಗೆ ಯಾರಿಗೂ ಆ ಶಕ್ತಿ ಇಲ್ಲ ನಮ್ಮ ಜಿಲ್ಲೆ ಜನರಿಗೆ. ಇಲ್ಲಿ ಆಕಸ್ಮಿಕ ಮೆಡಿಕಲ್ ಕಾಲೇಜ್ ಆದರೆ ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಇಲ್ಲಿ ಮಾಡ್ಬೋದು ಮತ್ತು ಜನ ಪ್ರಾಣ ಸಮೇತ ಬದುಕ್ಬೋದು. ಆ ಕಾರಣಕ್ಕೆ ತುರ್ತು ಚಿಕಿತ್ಸೆ ಅಂದರೆ ಇಲ್ಲಿ ಇಲ್ಲೇ ಇಲ್ಲ. ತುರ್ತು ಚಿಕಿತ್ಸೆ ಬಂದರೆ ನಾವು ದಾವಣಗೆರೆ ಕಳಿಸ್ತೀವಿ, ಇಲ್ಲ ಬೆಂಗಳೂರು ಕಳಿಸ್ತೀವಿ. ಅಷ್ಟೊತ್ತಿಗೆ ಭಾಳ ಜನ ಪ್ರಾಣ ಪಕ್ಷಿ ಹೊರಟೋಗಿರುತ್ತೆ. ಇಲ್ಲಂತೂ ಹೈವೇ ಇದೆ. ನಿಮ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಹೈವೇನಲ್ಲಿ ಬರುವಂಥದ್ದು ಆಕ್ಸಿಡೆಂಟ್ ಸ್ಪಾಟ್ ಇದು, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತವೆ. ಆಕಸ್ಮಿಕ ಆಕ್ಸಿಡೆಂಟಾಗಿ ಎಲ್ಲರೂ ತುರ್ತು ಚಿಕಿತ್ಸೆಗೆ ಇಲ್ಲಿ ಬಂದರೆ ಯಾರೂ ಪ್ರಾಣ ಸಹಿತ ಉಳಿಯಲ್ಲ. ಯಾಕಂದರೆ ಮೆಡಿಕಲ್ ಕಾಲೇಜ್ ಇಲ್ಲ, ಮತ್ತು ದೊಡ್ಡ ಹಾಸ್ಪಿಟ್ಲ್ ಇಲ್ಲ ಇಲ್ಲಿ. ಆ ಕಾರಣಕ್ಕೋಸ್ಕರ ಇಲ್ಲಿ ತುಂಬ ಅಗತ್ಯ ಇದೆ. ಇದು ಮಧ್ಯ ಕರ್ನಾಟಕದಲ್ಲಿ ಪ್ರಮುಖವಾದ ಜಾಗ ಇದು. ಇಡೀ ಕರ್ನಾಟಕದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಇರುವಂಥ ಜಾಗ ಇದು. ಆ ಕಡೆಯಿಂದ ಬರ್ಬೇಕಾದ್ರೂ ಈ ಕಡೆಯಿಂದ ಹೋಗ್ಬೇಕಾದ್ರೂ ಕೂಡ ಸಿಕ್ಕಾಪಟ್ಟೆ ಬೇರೆ ಬೇರೆ ಕಾರಣಕ್ಕೆ ಅಪಘಾತ ಆಗ್ತಿರ್ತವೆ. ಅವ್ರು ಉಳಿಬೇಕಾದ್ರೂ ಕೂಡ ಬೇಕು. ಮತ್ತು ನಮ್ಮ ಜಿಲ್ಲೆ ಬಡತನದಲ್ಲಿ ಮಿಂದು ಎದ್ದುಬಿಟ್ಟಾರೆ. ಅವರಿಗೆ 1 ಲಕ್ಷ 2 ಲಕ್ಷ ಕಟ್ಟಿ ಆ ಚಿಕಿತ್ಸೆ ಪಡೆಯುವಂಥ ಶಕ್ತಿ ಇಲ್ಲ ಅವ್ರು ಯಾರಿಗೂ ಕೂಡ. ಅಂಥ ಕಡುಬಡವರಿಗೆ ಚಿಕಿತ್ಸೆ ಸಿಗಬೇಕು ಅಂದರೆ ಸಾರ್ವಜನಿಕವಾಗಿ ದೊಡ್ಡ ಹಾಸ್ಪಿಟ್ಲ್ ಬೇಕೇ ಬೇಕು. ಆ ಮೂಲಕನೇ ಜನರ ಪ್ರಾಣ ಉಳಿಸೋಕೆ ಸಾಧ್ಯ ಆಗುತ್ತೆ.
ಮೆಡಿಕಲ್ ಕಾಲೇಜಿಂದ ಕಾಮಗಾರಿ ಎಲ್ಲ ನಡೀತಾ ಇದೆ. ಆಮೇಲೆ ಇದು ಗುಡ್ಡದ ರಂಗನಹಳ್ಳಿ PG ಸೆಂಟ್ರಲ್ಲೂ ಕೂಡ ಕಾಲೇಜ್ ನಡೀತಾ ಇದೆ ಅಂತ ಮಾತುಕತೆ ಇದೆ.
ಹಾಸನಲ್ಲಿ
ಅದು 36 ಎಕರೆನೋ ಎಷ್ಟೋ ಅದಕ್ಕೆ ಲ್ಯಾಂಡ್ ಬೇಕು ಅನ್ನೋದು ಕೂಡ ವಿಷಯ ಇದೆ. ಈಗ ಅದು ಯಾವ ಪ್ಲೇಸಲ್ಲಿ ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಮತ್ತು ಏನು ಆಗ್ತಾಯಿದೆ ಸರ್ ಅದು?
ಅದು ಅತ್ಯಂತ ದುರಂತದ ವಿಚಾರ ಏನಂದರೆ, ಈಗ ಇರುವಂಥ ಜಾಗ ಏನಿದೆ ಆ ಜಾಗ ಕೇವಲ 14 ಎಕರೆ ಜಾಗ ಉಳಿಸ್ಕೊಂಡಿದ್ದಾರೆ. ಈ 14 ಎಕರೆ ಜಾಗದಲ್ಲಿ ಈ ಅವ್ರೇನು ಕಟ್ಟಬೇಕಾಗಿರೋ ಕಟ್ಟಡಗಳಿದಾವಲ್ಲ, ಆ ಕಾಮಗಾರಿ ಕಟ್ಟದ ಮಾಡೋದಕ್ಕೆ ಅಷ್ಟೊಂದು ಜಾಗ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಮೆಡಿಕಲ್ ಕಾಲೇಜು ಬರೀ ಒಂದು ಕಾಲೇಜು ಒಂದೇ ಇರೋಲ್ಲ. ಅಲ್ಲಿ ಪ್ಯಾರಾಮೆಡಿಕಲ್ ಇರುತ್ತೆ, ಅಲೈಡ್ ಕೋರ್ಸ್ ಇರ್ತವೆ, ನಾನ್ ಅಲೈಡ್ ಕೋರ್ಸ್ ಇರುತ್ತೆ, ನರ್ಸಿಂಗ್ ವಿದ್ಯಾರ್ಥಿಗಳು ಓದೋಂಥ ಅವಕಾಶ ಇರುತ್ತೆ, ಬೇರೆ ಬೇರೆ ಎಲ್ಲ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಸ್ಟಾರ್ಟ್ ಆಗಬೇಕಾಗುತ್ತೆ. ಆ್ಯಕ್ಚುಲಿ 24 ಎಕರೆ ಕನಿಷ್ಠ ಬೇಕು ಅಂತ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರೇ ಅಪ್ರೂವ್ ಮಾಡಿದ್ದಾರೆ, ಶಿಫಾರಸು ಮಾಡಿದ್ದಾರೆ. 24 ಎಕರೆ ಬೇರೆ ಕಡೆಗಿತ್ತು, ಅವರು ಹೊರಗಡೆ ಹೋಗಿ ಮಾಡ್ಬೋದಾಗಿತ್ತು ಮತ್ತು ತುಂಬ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡ್ಬೋದಾಗಿತ್ತು. ಹೊರಗಡೆ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಶೈಕ್ಷಣಿಕ ಕಾಲೇಜು, ಒಂದು ಮೆಡಿಕಲ್ ಕಾಲೇಜು, ಒಂದು ಶೈಕ್ಷಣಿಕ ವಾತಾವರಣ ಇರುತ್ತೆ ಮತ್ತು ಓದೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹಾಸ್ಪಿಟ್ಲ್ ಇಲ್ಲೇ ಇರುತ್ತೆ, ಆದರೆ ಕಾಲೇಜ್ ಮಾತ್ರ ಹೊರಗಡೆ ಇರಬೇಕಾಗಿತ್ತು. ಇಲ್ಲಿ ರಾಜಕಾರಣಿಗಳು ಅದು ಯಾವ ಸ್ವಾರ್ಥಕ್ಕೋ ಅಥವಾ ಅವ್ರ ಜ್ಞಾನದ ಕೊರತೆನೇನೋ ಗೊತ್ತಿಲ್ಲ, ಎಲ್ಲ ನಾವು ಎಂಥದ್ದು ನಿಯಮಗಳನ್ನು ಗಾಳಿಗೆ ತೂರಿ ಕೇವಲ 14 ಎಕರೆ ಜಮೀನಲ್ಲಿ ಈಗ ಇರೋ ಬಿಲ್ಡಿಂಗ್ನಲ್ಲಿ ಕೆಡವಿ ಅಲ್ಲಿ ಬಿಲ್ಡಿಂಗ್ ಕಟ್ಟಕ್ಕೆ ಕೊಟ್ಟಿದ್ದಾರೆ. ಖಂಡಿತ ಅಲ್ಲಿ ಆಗೋದಿಲ್ಲ, ಜಾಗ ಅಂತೂ ಕೊರತೆ ಸಿಕ್ಕಾಪಟ್ಟೆ ಇದೆ. ಈಗಾಗಲೇ ಒಂದು ವರ್ಷ ಒಂದು ದಿವ್ಸಕ್ಕೆ 1,000 ಜನ ಬಂದೋಗ್ತಾರೆ. ಕಾಲೇಜ್ ಆದಮೇಲೆ 4,000 ಜನ ಬಂದೋಗ್ತಾರೆ. 4,000 ಜನ ಅಟ್ ಎ ಟೈಮ್ ಬಂದರೆ ಅಲ್ಲಿರೋ ಡಾಕ್ಟ್ರುಗಳು, ನರ್ಸುಗಳು, ಪೇಷಂಟ್ಸು, ಪೇಷಂಟ್ ಜೊತೆ ಬರೋರಲ್ಲಿ ಸೇರ್ಕೊಂಡು 10,000 ಜನ ಆಗ್ತಾರೆ. ಅಷ್ಟು ಜಾಗ ಅಲ್ಲಿ ಹಿಡಿಸಲ್ಲ. ಅತ್ಯಂತ ಅವೈಜ್ಞಾನಿಕವಾಗಿ ಈಗ ಕಾಲೇಜ್ ಕಟ್ಟಡ ನಿರ್ಮಾಣ ಮಾಡ್ತಾಯಿದ್ದಾರೆ. ಎಲ್ಲ ಮೆಡಿಕಲ್ ಕೌನ್ಸಿಲ್ನ ಮೌಲ್ಯಗಳನ್ನು ಗಾಳಿಗೆ ತೂರಿದ್ದಾರೆ. ಅವ್ರಿಗೆ ಯಾರಿಗೂ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ. ನಾವು ಯಾರಾದರೂ ಹೇಳಿದ್ರೆ ಕೇಳೋ ಸ್ಥಿತಿಯಲ್ಲೂ ಇಲ್ಲ ಅವರು. ಹಾಗಾಗಿ ಈಗ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿಗಳು ಒತ್ತಾಯದ ಮೇರೆಗೆ ಇಲ್ಲಿ ಮಾಡ್ತಾಯಿದ್ದಾರೆ. ಮತ್ತು ಕಾಲೇಜ್ ಆದರೆ ಸಾಕು ಅಂತ ಸುಮ್ಮನೆ ಆಗಿಬಿಟ್ರಲ್ಲ ಪೂರ್ತಿ. ಅಲ್ಲಿ ಗುಡ್ಡರಂಗನಹಳ್ಳಿಯಲ್ಲಿ ಕಾಲೇಜ್ ನಡೀತಾ ಇದೆ. ಬರೀ 3 ಜನ ಲೆಕ್ಚರರ್ಸು, ಒಬ್ಬ ಧಾರವಾಡದಿಂದ ಬರ್ತಾನೆ, ಒಬ್ಬ ದಾವಣಗೆರೆಯಿಂದ ಬರ್ತಾನೆ, ಒಬ್ಬ ಶಿವಮೊಗ್ಗದಿಂದ ಬರ್ತಾರೆ. 3 ಜನ ಲೆಕ್ಚರರ್ಸು ಕಾಲೇಜು ಮುನ್ನಡೆಸ್ತಿದ್ದಾರೆ.
ಅಲ್ಲಿ ಕೆಲವು ಸಬ್ಜೆಕ್ಟ್ಸ್ಗೆ ಇದುವರೆಗೂ ಒಂದೇ ಒಂದು ಕ್ಲಾಸ್ ಪಾಠ ನಡೆದಿಲ್ಲ ಅಂತ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೇ ಕಣ್ಣೀರು ಹಾಕ್ತಾರೆ. ನಾವು ಯಾಕೆ ಎಂಥ ತಪ್ಪು ಮಾಡಿಬಿಟ್ವಿ ಅಂತ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ. ಅಂದರೆ ಒಂದು ಮೆಡಿಕಲ್ ಕಾಲೇಜಿಗೆ ಭಾಳ ಮುಖ್ಯ ಬೇಕಾಗಿರ್ತಕ್ಕಂಥದ್ದು ಪ್ರೊಫೆಷನಲ್ ಟೀಚಿಂಗ್ ಸ್ಟಾಫು. ಕೊನೆ ಪಕ್ಷ ಒಂದು ಸಬ್ಜೆಕ್ಟ್ ಇಲ್ಲ ಅಂದರೆ ಓಕೆ, ಎಲ್ಲ ಒಂದು ಸಲ ಬಂದು ಹೋಗ್ಬೋದು. ಎಲ್ಲ ಸಬ್ಜೆಕ್ಟಿಗೂ ಫುಲ್ ಟೈಮ್ ಡಾಕ್ಟ್ರು ಒಬ್ಬರು ಇಲ್ಲ. ವಾರಕ್ಕೆ ಒಂದು ಸರಿ ಬಂದೋಗುವಂಥ ಡಾಕ್ಟ್ರುಗಳಿದ್ದರೆ ಆ ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟ ಹೆಂಗಿರ್ಬೋದು, ಆ ಮಕ್ಕಳ ಸ್ಟಡೀಸ್ ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಆ ಪಾಠ ಅರ್ಧಂಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಮುಂದೆ ಎಂಥ ಡಾಕ್ಟ್ರ್ ಆಗ್ಬೋದು ಅವರು. ಮತ್ತು ಅವರೆಲ್ಲ ಬಂದಿರೋದು ಮೆಡಿಕಲ್ ಇದು ಎಂಥದ್ದು ಹೈಯೆಸ್ಟ್ ಮೆರಿಟ್ ತಗೊಂಡು ಇಲ್ಲಿ ಸೀಟ್ ತಗೊಂಡಿರೋದು. ಎಲ್ಲ ಬಡವ್ರ ಮಕ್ಕಳು, ತುಂಬ ರೈತರ ಮಕ್ಕಳು ತುಂಬ ಜನ ಇದ್ದಾರೆ ಇಲ್ಲೆಲ್ಲ. ಸುತ್ತಮುತ್ತಲಿರ್ತಕ್ಕಂಥ ಹತ್ರ ಆಗ್ತಾನೆ ಕಾರಣಕ್ಕೆ ಇಲ್ಲಿ ತಗೊಂಡಿದ್ದಾರೆ. ಆದರೆ ದುರಂತ ನೋಡಿರಿ, ಈಗ ಅಲ್ಲಿರೋಂಥ ಸ್ಟೂಡೆಂಟ್ಸ್ಗೆ ಒಳ್ಳೆ ಟೀಚಿಂಗ್ ಇಲ್ಲ, ಯಾಕಂದ್ರೆ ಲೆಕ್ಚರರ್ಸ್ ಇಲ್ಲ. ಮತ್ತು ಒಂದು ವರ್ಷ 2 ವರ್ಷ ಅಗ್ರಿಮೆಂಟ್ ಕೊಟ್ಟಿದ್ರು ಮುಗಿದೋಗ್ತಾ ಇದೆ. ಇಲ್ಲಿ ನೋಡಿದ್ರೆ ಇನ್ನೂ ಬಿಲ್ಡಿಂಗ್ ಕೆಡುತ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ, ಇದಾಗಬಾರ್ದಾಗಿತ್ತು. ಇವರು ಸೆಂಟ್ರಲ್ನವ್ರು ಇದಕ್ಕೆ ಮನಸ್ಸು ಮಾಡಿದರೆ ಏಮ್ಸ್ ಮಾದರಿಯಲ್ಲಿ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಕೊಟ್ಟಿದ್ದಾರೆ. ನಮ್ಮಂಥ ಹಿಂದುಳಿದ ಜಿಲ್ಲೆಗಳು ಕೊಡೋಕ್ಕೆ ವಿಶೇಷವಾದ ಅವಕಾಶ ಇದೆ. ಏಮ್ಸ್ ಮಾದರಿಯಲ್ಲಿ ಒಂದು ಎಂಥದ್ದು ಮೆಡಿಕಲ್ ಕಾಲೇಜ್ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಅವಕಾಶಗಳು ಇತ್ತು. ಈಗಾಗಲೇ ಅವ್ರು ಕೊಟ್ಟಿದ್ದಾರೆ. ಆ ಏಮ್ಸ್ ಮಾದರಿಯಲ್ಲಿ ಕೊಟ್ಟಿರ್ತಕ್ಕಂಥ ಕಾಲೇಜುಗಳು ಚೆನ್ನಾಗಿ ನಡೀತಾ ಇದ್ದಾವೆ. ರಾಯಚೂರು ಈಗ ನಡೀತಾ ಇದೆ. ಆ ರೀತಿ ನಮ್ಮ ಜಿಲ್ಲೆಗೂ ಕೊಡೋಕ್ಕೆ ಅವಕಾಶ ಇತ್ತು, ಅದನ್ನು ಕೊಡಲಿಲ್ಲ ಅವರು. ಈಗಲೂ ಕಾಲ ಮಿಂಚಿಲ್ಲ. ಇದಕ್ಕೆ ಪೂರ್ಣ ಪ್ರಮಾಣದ ಅನುದಾನ ಕೊಟ್ಟು ಕೇಂದ್ರ ಸರ್ಕಾರ ಏಮ್ಸ್ ಮಾದರಿಯಲ್ಲಿ ಎಲ್ಲ ಬಡ ಜನರಿಗೆ ಸೂಕ್ತವಾಗಿ ಚಿಕಿತ್ಸೆ ಸಿಗೋಂಥ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯ ಇರ್ತಕ್ಕಂಥ ಒಂದು ಕಾಲೇಜು ಮಾಡೋಕ್ಕೆ ಅವಕಾಶ ಇದೆ. ಅದಕ್ಕೆ ಕಾರಣ ಏನಂದರೆ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಈ ವಿಚಾರದಲ್ಲಿ. ಇದನ್ನೂ ಎನ್ಕ್ಯಾಶ್ ಮಾಡೋಕ್ಕೆ ನೋಡಿದರು ಯಾರು, ನಾನು ತಂದೆ ನಾನು ತಂದೆ ನಾನು ತಂದೆ, ಅದು ಏನು ತಂದರು, ಏನೂ ತರಲಿಲ್ಲ. ಈ ರೀತಿ ಮಕ್ಳಿಗೆ ಪಾಠ ಇಲ್ದಿರೋಂಥ ಕಾಲೇಜ್ ಇಟ್ಕೊಂಡು ಏನು ಮಾಡೋದು? ಆ ಮಕ್ಕಳು ಗೋಳು ಅಂತಾರೆ, ಆ ಗೋಳು ಕೇಳೋರು ಯಾರು? ಇದುವರೆಗೂ ಪತ್ರಿಕೆಯವರಾದರೂ ಕೂಡ ಮಾಧ್ಯಮದವರಾದರೂ ಕೂಡ ಹೋಗಿ ಬೆಳಕು ಚೆಲ್ಬೋದಾಗಿತ್ತು. ಆ ಮಕ್ಕಳು ಗೋಳನ್ನು ಯಾರು ಕೇಳ್ತಾ ಇಲ್ಲ ಇವತ್ತುವರೆಗೂ ಕೂಡ. ಅನಾಟಮಿ ಅನ್ನೋ ಸಬ್ಜೆಕ್ಟಲ್ಲಿ ಇದುವರೆಗೂ ಕೂಡ ಒಬ್ಬೇ ಒಬ್ಬ ಟೀಚರ್ ಟಚ್ ಮಾಡಿಲ್ಲ ಯಾರಿಗೂ ಬಂದು. ಅನಾಟಮಿ ಅಂತ ಸಬ್ಜೆಕ್ಟ್ಗೆ ಫಸ್ಟ್ ಇಯರ್ ಬೇಕೇ ಬೇಕು, ಅದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅದು. ಒಬ್ಬೇ ಒಬ್ಬ ಟೀಚರ್ ಬಂದು ಒಂದು ಕ್ಲಾಸ್ ಟೀಚರ್ ಇದ್ದರೆ ತಾನೇ ಬರೋದು.
ಅಂದರೆ ನೆಪ ಮಾತ್ರಕ್ಕೆ ಅಲ್ಲೊಂದು ಕಾಲೇಜ್ ನಡೀತಿದೆ.
ನಮಗೆ ನೆಪ ಮಾತ್ರಕ್ಕೆ ಸ್ಕೆಲಿಟನ್, ಅದು ಪೂರ್ತಿ ಸ್ಕೆಲಿಟನ್ನು.
ಹಾಂ ಹಾಂ
ಇಷ್ಟು ಹೀನಾಯ ಸ್ಥಿತಿಯಲ್ಲಿ ಕಾಲೇಜ್ ನಡೆಸಬಾರ್ದು.
ಹೌದು.
ಅದು ಒಂದು ತಾಂತ್ರಿಕವಾಗಿ ಭಾಳ ಉನ್ನತ ಗುಣಮಟ್ಟದ ಕಾಲೇಜ್ ಮಾಡಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಷ್ಟು ಕಳಪೆ ಟೀಚಿಂಗು ಮತ್ತು ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಸಂದರ್ಭ ನೋಡಿಬಿಟ್ರೆ ಯಾರಿಗೂ ಇದ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ಅರ್ಥ ಆಗುತ್ತೆ.
ಅಲ್ಲ ಸರ್, ಅದೇ ಕನಿಷ್ಠ ಪಕ್ಷ ಎಷ್ಟು ಎಕರೆ ಆ ಜಮೀನು ಜಾಗದಲ್ಲಿ ಹಾಂ ಕಟ್ಟಬೇಕು ಅಂತಿದೆ.
24 ಎಕರೆ ಕನಿಷ್ಠ, 60 ಎಕರೆ, 24ರಿಂದ ಎಷ್ಟು ಬೇಕಾದ್ರೂ ಇರ್ಬೋದು.
ಹಾಂ, ಅದೇ ಈಗ ಅಷ್ಟು ಕಡಿಮೆ ಜಾಗದಲ್ಲಿ ಅದನ್ನ ಕಟ್ತಾ ಇದಾರಲ್ಲ, ಅದು ಅದರಲ್ಲಿ ಹೆಂಗೆ ಅದನ್ನೆಲ್ಲ ನಿಭಾಯಿಸ್ತಾರಂತ, ಇದನ್ನ ಜನ ಯಾರು ವಿರೋಧಿಸ್ತಾ ಇಲ್ವಾ, ಯಾಕೆ ಗೊತ್ತಾಗ್ತಾ ಇಲ್ವಾ ಅಂತ?
ಈಗ ನಾನು ಅಧ್ಯಯನ ಮಾಡಿದೆ ಇದ್ರ ಬಗ್ಗೆ. ಇಲ್ಲ, ವಿರೋಧಿಸ್ತಾ ಇಲ್ಲ, ಯಾಕಂದರೆ ಜನಕ್ಕೆ ಗೊತ್ತಿಲ್ಲ ಪಾಪ. ಜನಕ್ಕೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಎಷ್ಟು ಜಮೀನು ಇರಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ ಶಿಫಾರಸು ಅನ್ನೋದ್ರ ಬಗ್ಗೆ ನಮ್ಮ ಜನಸಾಮಾನ್ಯರಿಗೆ ಗೊತ್ತಿಲ್ಲ ಪಾಪ.
ಹ್ಞೂ
ವೈಯಕ್ತಿಕ ಕಾಳಜಿ ಇರೋದ್ರಿಂದ ನಾನು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಒಂದು ಪುಸ್ತಕನ ತರಿಸ್ಕೊಂಡೆ. ಅದರಲ್ಲಿ ಭಾಳ ಕ್ಲಿಯರ್ ಕೊಟ್ಟಿದ್ದಾರೆ, ಕನಿಷ್ಠ 24 ಎಕರೆ ಇರಬೇಕು ಅಂತ, ಕನಿಷ್ಠ 24 ಎಕರೆ ಇರಬೇಕು ಅಂತ.
ಅಂದರೆ ಇಲ್ಲಿ ಮೋಸ ನಡೀತಾ ಇದೆ, ಜನಕ್ಕೆ ಇದು ಅರ್ಥ ಆಗ್ತಿಲ್ಲ ಅಂತ.
ಮೋಸ ನಡೀತಾ ಅನ್ನೋಕ್ಕಿಂತ ಅದು ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿಬಿಟ್ಟಾರೆ. ಮತ್ತು ಸರ್ಕಾರಿ ಕಾಲೇಜು
ಅಲ್ಲ, ಇದ್ರ ಹಿಂದ್ಗಡೆ ಇಲ್ಲಿ ಯಾರು ಯಾರು ಇದ್ದಾರೆ ಅಂತ ಸರ್, ಯಾವ ರಾಜಕಾರಣಿ ಇದ್ದಾರೆ ಇಲ್ಲಿ? ಈ ಥರ ಏನು ಜನಗಳಿಗೆ ಅರ್ಥ ಆಗದಿರೋ ಥರ ಅವ್ರಿಗೆ ಇಚ್ಛೆ ಬಂದಂಗೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೆ ಅಂತ.
ಇಲ್ಲ, ನನಗೆ ಗೊತ್ತಿದ್ದಂಗೆ ಇದು ಏನಾಗಿದೆ ಗೊತ್ತಾ, ಈ ಜಿಲ್ಲೆಯ ಶಾಸಕರುಗಳೆಲ್ಲರೂ ಕೂಡ ಈ ವಿಚಾರದಲ್ಲಿ ತಮ್ಮ ಅಜ್ಞಾನ ಪ್ರದರ್ಶನ ಮಾಡ್ತಿದ್ದಾರೆ. ಯಾಕೆ ಅಂತೇಳಿದ್ರೆ ಅವ್ರಿಗೆಲ್ಲರಿಗೂ ಗೊತ್ತಿದೆ 24 ಎಕರೆ ಇದೆ ಇರಬೇಕು ಅನ್ನುವಂಥದ್ದು. ಅದನ್ನೆಲ್ಲ ಗಾಳಿಗೆ ತೂರಿ ಇಲ್ಲೇ ಮಾಡ್ಬೇಕಂತ ಹಠ ಹಿಡ್ದು ಮಾಡಿಸಿದ್ರು. ಯಾಕೆ ಅಂತ ಕಾರಣ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಕಾರಣ.
ಹ್ಞೂ
ಏನಂತ ಹೇಳ್ತಾರೆ ಅಂದರೆ, ಅವರು ಊರೊಳಗಿರಬೇಕು, ಆ ಕಾರಣಕ್ಕೆ ಜನಕ್ಕೆ ಒಳ್ಳೇದಾಗುತ್ತೆ ಅಂತ. ಊರೊಳಗಿರಲಿ, ಹಾಸ್ಪಿಟ್ಲ್ ಇರಲಿ, ಆದರೆ ಕಾಲೇಜ್ ಮಾತ್ರ ಹೊರಗಡೆ ಇರಬೇಕು.
ಹ್ಞೂ
ಕಾಲೇಜ್ ಹೊರಗಡೆ ಇದ್ದರೆ ಇಲ್ಲಿನ 14 ಎಕರೆ, ಹೊರಗಿಂದ 14 ಎಕರೆ ಇದ್ದರೆ 28 ಎಕರೆ ಆಗುತ್ತೆ. ಹೊರಗಿಂದ ಎರಡು ಕಡೆ ಕೊಟ್ಟಿದ್ದಾರೆ. ಏನೋ ಮೆಡಿಕಲ್ ಕಾಲೇಜ್ಗೋಸ್ಕರನೇ ಕೆಲವರು ದಾನ ಕೊಟ್ಟಿರೋ ಪಾಪ, ನೀವು ಬಳಸ್ಕೊಳ್ರಿ ಅಂತ.
ಹ್ಞೂ
ಅವರು ದುಡ್ಡು ಕೇಳ್ತಾ ಇಲ್ಲ ಪಾಪ, ಅದನ್ನು ಬಳಸ್ಕೊಳ್ಳೋಕೆ ರೆಡಿ ಇಲ್ಲ ಅಂದರೆ ಅವ್ರ ಮನಸ್ಥಿತಿ ಹೆಂಗಿರ್ಬೋದು ಯೋಚನೆ ಮಾಡಿರಿ.
ಹ್ಞೂ
ಎರಡು ಕಡೆಗೆ ಮೆಡಿಕಲ್ ಕಾಲೇಜಿಗೆ ಸಂಬಂಧಪಟ್ಟಂತೆ ಇಬ್ಬರು ದಾನಿಗಳು, 24 ಎಕರೆ, 28 ಎಕರೆ ಒಂದು ಕಡೆಗೆ, ಎರಡು ಕಡೆಗಿದೆ ಜಮೀನು. ಈಗಲೂ ಮಾಡೋಕ್ಕೆ ರೆಡಿ ಇದೆ. ಈಗಲೂ ನೋಡಿರಿ, ಈಗ ಅನ್ಯಾಯವಾಗಿ ಏಳು ಬಿಲ್ಡಿಂಗೆಲ್ಲ ಕೆಡವಬೇಕು, ಅದಕ್ಕೊಂದಷ್ಟು ದುಡ್ಡು ಹೋಗುತ್ತೆ. ಆ ದಗ್ಗಳು ಮುಚ್ಚಬೇಕು, ಅದಕ್ಕೊಂದು ದುಡ್ಡು ಹೋಗುತ್ತೆ. ಮತ್ತು ಆ ಜಾಗ ಸಾಲದಾಗೋದೇ ಇಲ್ಲ.
ಅಲ್ಲ, ಪೂರ್ಣ ಹಣ ಬಿಡುಗಡೆ ಆಗಿದೆಯಾ ಮೆಡಿಕಲ್ ಕಾಲೇಜ್ಗೆ ಅಥವಾ ಇನ್ನೂ ಏನಾದರೂ?
ಇಲ್ಲ ಇಲ್ಲ ಇಲ್ಲ. ನನಗೆ ಅಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರ ವಿಶೇಷ ಅಧಿಕಾರಿ 50 ಕೋಟಿ ಸ್ಯಾಂಕ್ಷನ್ ಆಗಿತ್ತು ಅಂತ ಹೇಳಿದ್ದಾರೆ. ಕನಿಷ್ಠ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಒಂದಷ್ಟು ಪ್ರೊಫೆಸರ್ಗಳನ್ನ ಎಂಥದ್ದು ಗುತ್ತಿಗೆ ಆಧಾರದ ಮೇಲೇನೋ ಅಥವಾ ಗೆಸ್ಟ್ ಲೆಕ್ಚರಾಗಿ ಬಂದು ಪಾಠ ಮಾಡೋದಕ್ಕೆ, ಮತ್ತು ಮಿನಿಮಮ್ ಮೆಡಿಕಲ್ ಫೆಸಿಲಿಟೀಸ್ ಆ ಮಕ್ಕಳಿಗೆ ದಿನ ಇದು ಮಾಡೋದಕ್ಕೆ, ಎಕ್ಸರ್ಸೈಸ್ ಮಾಡೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ, ಅದಕ್ಕೆ ಸಂಬಂಧಪಟ್ಟ ಮೆಟೀರಿಯಲ್ಸ್ ಕೊಂಡ್ಕೊಳ್ಳೋದಕ್ಕೆ 50 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಅಷ್ಟೇ ಟೋಟಲ್.
ಅಂದರೆ ಇವಾಗ ಅದು ಪೂರ್ಣಗೊಳ್ಬೇಕು ಅಂತ ಹೇಳಿದರೆ
710 ಕೋಟಿ ರೂಪಾಯಿ ಅದು ಬಿಲ್ಡಿಂಗ್.
710 ಕೋಟಿ ರೂಪಾಯಿ ಪೂರ್ತಿ ಹಣ ಬಿಡುಗಡೆ ಆಗಬೇಕು. ಆ ಹಣ ಇಟ್ಕೊಂಡು ಇದು ಪರಿಪೂರ್ಣವಾದ ಯೋಜನೆ ಅನುಷ್ಠಾನಗೊಳ್ಬೇಕು. ಅಂದರೆ ಇನ್ನೂ ಅದು ಏನು ಹಣ ಬಿಡುಗಡೆ ಆಗೋದು ಬಾಕಿ ಇದೆ.
ಬಾಕಿ ಇದೆ,
ಅಂದರೆ ಈಗ ಬರೋ ಸರ್ಕಾರಗಳು ಏನಿದಾವೋ, ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಇದರಲ್ಲಿ ಮನಸ್ಸಿಟ್ಟು ಕೆಲಸ ಮಾಡಿದರೆ ಮಾತ್ರ, ಹಣನ ಬಿಡುಗಡೆ ಮಾಡಿದರೆ ಮಾತ್ರ ಇದು ಪರಿಪೂರ್ಣ ಆಗುತ್ತೆ ಅಂತ.
ಆಗುತ್ತೆ ಖಂಡಿತ.
ಹ್ಞೂ
ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ತುಂಬ ಬದ್ಧತೆ ಪ್ರದರ್ಶನ ಮಾಡಬೇಕು. ಆರೋಗ್ಯದ ಬಗ್ಗೆ ಸುಮ್ಮನೆ ಮೇಲ್ನೋಟಕ್ಕೆ ಕಾಳಜಿ ತೋರಿಸ್ಬಾರ್ದು. ತಮಗಿರುವಂಥ ಒಂದು ರಾಜಕೀಯ ಬದ್ಧತೆ ಇದ್ದರೆ ನಿಜವಾಗ್ಲೂ ಕೂಡ ಯಾವುದೇ ಪಕ್ಷ ಆಗಿರ್ಬೋದು, ಇಂಥ ವಿಚಾರದಲ್ಲಿ ಮಕ್ಕಳ ಶೈಕ್ಷಣಿಕ ವಿಚಾರದಲ್ಲೂ ಆಟ ಆಡಬಾರ್ದು, ಮತ್ತು ಈ ಪೇಷಂಟ್ಸನ್ನ ಬದುಕಿನ ಜೊತೆಗೂ ಚೆಲ್ಲಾಟ ಆಡಬಾರ್ದು. ಯಾಕಂದ್ರೆ ಭಾಳ ನಂಬ್ಕೊಂಡು ಇಲ್ಲಿಗೆ ಬರ್ತಾರೆ. ಇನ್ಮೇಲೆ ಮೆಡಿಕಲ್ ಕಾಲೇಜ್ ಇದೆ ಅನ್ನೋ ಕಾರಣಕ್ಕೆ ಭಾಳ ಜನ ಬರ್ತಾರೆ. ಈ ವರ್ಷ ಅಲ್ಲ, ನೆಕ್ಸ್ಟ್ ಇಯರ್ ಥರ್ಡ್ ಇಯರ್ಗೆ ಬಂದೇ ಬರ್ತಾರೆ ಪೇಷಂಟ್ಸ್, ತುಂಬ ಜನ ಬರ್ತಾರೆ. ಆ ಕಾರಣಕ್ಕೆ 710 ಕೋಟಿ ದೊಡ್ಡ ಅಮೌಂಟ್ ಅಲ್ಲೇ ಅಲ್ಲ. ಅವರು ಮನಸ್ಸು ಮಾಡಿದರೆ ಎಲ್ಲ ಜಿಲ್ಲೆ ಕೊಟ್ಟಿದ್ದಾರೆ. ಉಡುಪಿ ಅಂತ ಸಣ್ಣ ಜಿಲ್ಲೆಗೆ ಆ ಕಾಲಕ್ಕೆ 610 ಕೋಟಿ ರೂಪಾಯಿ ಕೊಟ್ಟು ಬಿಲ್ಡಿಂಗ್ ಕಟ್ಟಿಸಿದ್ದಾರೆ.
ಅತ್ಯಾಧುನಿಕವಾಗಿ ಕಟ್ಟಡ ಕಟ್ಟಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳೆಲ್ಲ. ನಮ್ಮ ಜಿಲ್ಲೆಗೆ ಯಾಕಿಂತ ಮಲ್ತಾಯಿ ಧೋರಣೆನೋ, ಯಾವ ರಾಜಕೀಯ ತಾರತಮ್ಯನೋ ಅಥವಾ ಅವ್ರ ಬದ್ಧತೆ ಕೊರತೆನೋ ಏನೂ ಗೊತ್ತಿಲ್ಲ. ಇದೊಂದು ಶಾಪ ಇದು ನಮ್ಮ ಜಿಲ್ಲೆಯಲ್ಲಿ. ಯಾವ ಕೆಲಸ ಮಾಡಿದರೂ ಕೂಡ ಎಲ್ಲ ಅಲ್ಲಲ್ಲಿಗೆ ನಿಂತು ಹೋಗ್ತಿದ್ದಾವೆ.
ಅಲ್ಲ ಸರ್, ಇವಾಗ ನಂಗೆ ಅನ್ಸೋದೇನು ಅಂದರೆ chitradurgaಕ್ಕೆ ತುಂಬ ಅಗತ್ಯವಾಗಿ ಬೇಕಾಗಿರುವಂಥ ಒಂದು ಆರ್ಥಿಕವಾಗಿ ಏನು ಸಾಮರ್ಥ್ಯವನ್ನು ತುಂಬುವಂಥ ಅಪರ ಭದ್ರ ಯೋಜನೆ, ಇನ್ನೊಂದು ಆರೋಗ್ಯವನ್ನು ಸುಧಾರಿಸುವಂಥ ಮೆಡಿಕಲ್ ಕಾಲೇಜು ಯೋಜನೆಗಳನ್ನು ಇವು ಏನು ಇವು ವ್ಯವಸ್ಥಿತವಾಗಿ ಈ chitradurgaವನ್ನು ತಲುಪಕ್ಕಾದರೆ, ಅಭಿವೃದ್ಧಿ ಆಗಬೇಕಾದ್ರೆ ಜನ ಇವನ್ನ ಈ ಯೋಜನೆಗಳು ಅನುಷ್ಠಾನ ಆಗುವ ಹಾಗೆ ಮಾಡೋದಕ್ಕೆ ಅವರ ಕರ್ತವ್ಯಗಳನ್ನು ಅವ್ರು ಹೆಂಗೆ ನಿಭಾಯಿಸ್ಬೇಕಾಗಿದೆ, ಅಂದರೆ ಇವತ್ತಿನ ರಾಜಕಾರಣವನ್ನು ಅವ್ರು ಹೆಂಗೆ ಚೂಸ್ ಮಾಡಬೇಕಾಗಿದೆ ಅಂತ ಸರ್?
ಈಗ ಜನರಾದರೂ ಸಿಡಿದೇಳಬೇಕು, ಆದರೆ ದುರಂತ ಆದರೆ ನಮ್ಮ ಜಿಲ್ಲೆಯಲ್ಲಿ ಜನ ಸಿಡಿದೇಳಲ್ಲ, ಸಿಡಿದೆದ್ದಿಲ್ಲ. ಇದುವರೆಗೂ ಸಬ್ಮಿಸಿವ್ ಆಗಿ ನಮ್ಗೆ ದಯವಿಟ್ಟು ಕೊಡಿ, ನಮಗೆ ದಯವಿಟ್ಟು ಕೊಡಿ ಅಂತ ಗಾಂಧಿ ಮಾರ್ಗದಲ್ಲಿ, ಶಾಂತಿ ಮಾರ್ಗದಲ್ಲಿ ಕೇಳ್ತಾ ಹೋಗಿದ್ದಾರೆ. ಈಗ ಇವೆರಡಕ್ಕೂ ಕೂಡ ಇವ್ರು ಸೊಪ್ಪಾಗ್ತಾ ಇಲ್ಲ. ಇಲ್ಲ ಮುಖ್ಯಮಂತ್ರಿಗಳಾದರೂ ಕೂಡ ಈ ಭಾಗದ ಈ ಜಿಲ್ಲೆಗೆ ತುಂಬ ಅನ್ಯಾಯ ಆಗಿದೆ ಅಂತ ಯಾವುದೇ ಮುಖ್ಯಮಂತ್ರಿ ಈ ಜಿಲ್ಲೆಗೆ ಅನ್ಯಾಯ ಆಗಿದೆ ಅಂತ ತನ್ನ ನೈತಿಕ ಹೊಣೆಗಾರಿಕೆ ಜವಾಬ್ದಾರಿ ಇಟ್ಕೊಂಡು ಈ ಜಿಲ್ಲೆಗೆ ವಿಶೇಷ ಅನುದಾನ ಬಿಡುಗಡೆ ಮಾಡ್ಬೋದಾಗಿತ್ತು. ಆ ವಿಚಾರದಲ್ಲೂ ಕೂಡ ಯಾವ ಮುಖ್ಯಮಂತ್ರಿಯೂ ತಮ್ಮ ಹೊಣೆಗಾರಿಕೆಯನ್ನು ಪ್ರದರ್ಶನ ಮಾಡಲಿಲ್ಲ. ಆದರೆ ಈಗಿರೋಂಥ ಸರ್ಕಾರಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮನಸ್ಸು ಮಾಡಿದರೆ ನಮ್ಮ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ತಕ್ಷಣ ಹಣವನ್ನು ಬಿಡುಗಡೆ ಮಾಡ್ಬೋದು. ನಮಗಿರೋದು ಒಂದೇ ಮಾರ್ಗ, ಹೋರಾಟ ಮಾಡಬೇಕು. ಹೋರಾಟ ಮಾಡೋದಕ್ಕೆ ಇಲ್ಲಿ ಇದು ಅವು ಅಂಥದ್ದು ಮೆಡಿಕಲ್ ಕೌನ್ಸಲ್ ಏನೇನು ಶಿಫಾರಸು ಮಾಡಿದೆ ಅನ್ನೋದ್ರ ಬಗ್ಗೆನೇ ನಮಗೆ ಗೊತ್ತಿಲ್ದಿರೋಂಥ ಜನ ತುಂಬ ಜನ ಇದ್ದಾರೆ. ಗೊತ್ತಿದ್ದು ಕೂಡ ನಾವು ಏನೂ ಮಾಡೋಕ್ಕಾಗ್ದಿರೋಂಥ ಅಸಹಾಯಕ ಸ್ಥಿತಿ ಕೂಡ ಇದೆ. ಯಾಕಂದರೆ ಇಲ್ಲಿ ಹೋರಾಟಗಳಿಗೆ ಫಲ ಸಿಗ್ತಾ ಇಲ್ಲ, ಹೋರಾಟಗಳಿಗೆ ಎಲ್ಲೂ ತಾರ್ಕಿಕ ಅಂತ ಕಾಣಿಸೋಕ್ಕಾಗ್ತಾ ಇಲ್ಲ. ಅಪರ ಭದ್ರ ಹೋರಾಟ ಇಲ್ಲಾಂದರೆ ಇಷ್ಟೊಂದು ವರ್ಷ ಆಗ್ತಿರ್ಲಿಲ್ಲ. ಸುಮಾರು 30-54 ವರ್ಷ ಆಗಿದೆ ಅಂದರೆ ಅದು ನಾಚಿಕೆ ಆಗ್ಬೇಕು, ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ನಮಗೆಲ್ಲ ನಾಚಿಕೆ ಆಗ್ಬೇಕಾಗಿರೋದು. ಆ ಕಾರಣಕ್ಕೋಸ್ಕರ ಈಗಲೂ ಕಾಲ ಮಿಂಚಿಲ್ಲ, ಇಲ್ಲ ಜನ ತುಂಬ ಸಿಡಿದು ಹೇಳಬೇಕು. ಮತ್ತು ಇಲ್ಲಾಂದರೆ ತುಂಬ ಈ ಜಿಲ್ಲೆ ಬಗ್ಗೆ ತುಂಬ ಅಗ್ರೆಸಿವ್ ಆಗಿ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಬಗ್ಗೆ ಪರಿಚಿಂತನೆ ಇರ್ತಕ್ಕಂಥ ರಾಜಕಾರಣಿಗಳು ಆಯ್ಕೆ ಆಗಬೇಕು. ಅದು ಜನರ ಕೈಲಿದೆ.
ಅಂದರೆ ಇವೆಲ್ಲ ವಿಷಯಗಳು ಇರೋದ್ರಿಂದ ಜನ ಜಾಗೃತಿಯಿಂದ ಮತದಾನ ಮಾಡೋದು ಭಾಳ ಮುಖ್ಯ. ಆಮೇಲೆ ಬೇರೆ ಬೇರೆ ಎಲ್ಲ ಸಾಕಷ್ಟು ಚರ್ಚೆಗಳೆಲ್ಲ ನಡೀತಾ ಇರುತ್ತೆ.
ಅದು
ಅಂದರೆ ಈ ರಾಜ್ಯದಲ್ಲಿ ಬೇರೆ ಬೇರೆ ಜಾತಿ ಧರ್ಮ ಇವೆಲ್ಲವೂ ಕೂಡ ಸದ್ದು ಮಾಡ್ತಾ ಇದೆ. ಈ ಸದ್ದುಗಳಿಗೆ ಇಲ್ಲಿನ ಜಿಲ್ಲೆ ಕಿವಿಗೊಡೋದಕ್ಕಿಂತ ಇಲ್ಲಿನ ಮುಖ್ಯವಾದ ಅಭಿವೃದ್ಧಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಮತದಾನ ಮಾಡೋದು ಭಾಳ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ. ಅದು ಏನು ಹೇಳ್ತೀರಾ ಸರ್?
ಖಂಡಿತ ಖಂಡಿತ ಮತದಾನ ಮಾತ್ರ ಮಾಡಲೇಬೇಕು. ಮತದಾನ ಎಷ್ಟು ಮಹತ್ವಪೂರ್ಣವಾದ ಒಂದು ವಿಷಯ ಅಂದರೆ, ಒಂದೇ ಒಂದು ಓಟ್ನಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಪೋಸ್ಟ್ ಕಳ್ಕೊಂಡ್ರು. ಒಂದು ಓಟ್ನಲ್ಲಿ ಪ್ರಧಾನಮಂತ್ರಿ ಆಗಬೇಕಾದ ಸಂದರ್ಭದಲ್ಲಿ ಒಂದು ಓಟು ಬಹುಮತ ಬರ್ದಿದ್ದಕ್ಕೆ ವಾಜಪೇಯಿ ರಾಜೀನಾಮೆ ಕೊಟ್ಟರು. ಇಲ್ಲಿ ಧ್ರುವ ನಾರಾಯಣ್ ಅಂತ ಒಬ್ಬರು MP ಒಂದು ಓಟ್ನಲ್ಲಿ ಗೆದ್ದರು ಒಂದು ಸರಿ. ಅದು ನಮ್ಮ ಡೆಮಾಕ್ರಸಿ ಸೌಂದರ್ಯ. ಅದು ಅಷ್ಟು ಅಷ್ಟು ಇಂಪಾರ್ಟೆನ್ಸ್ ಇದೆ ಆ ಮತದಾನಕ್ಕೆ.
ಮತದಾನ ಮಾಡಿ. ಹೆಚ್ಚು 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 ಮತದಾನ ಮಾಡಿದಷ್ಟು ಮಾಡಿದಷ್ಟು ಒಂದು ಒಳ್ಳೆಯ ಸರ್ಕಾರ ಬರೋ ಚಾನ್ಸಸ್, ಅವಕಾಶ ಜಾಸ್ತಿ ಇದೆ. ಅಭಿವೃದ್ಧಿಯ ಪರವಾಗಿ ಚಿಂತನೆ ಮಾಡೋಂಥ ಜನರಿಗೆ ಮತ ಕೊಟ್ಟರೆ ನಿಮ್ಮ ಮತಕ್ಕೊಂದು ಸಾರ್ಥಕತೆ ಸಿಗುತ್ತೆ.
ಆಗಿಸ್ಕೊಳ್ಬೋದು.
ಅದನ್ನು ನೀವು ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ ಮತ ಹಾಕಬೇಕಾಗುತ್ತೆ.
ಓಕೆ, thank you sir. ತುಂಬ ಹೊತ್ತು ನಾವು ಕುತ್ಕೊಂಡು ದುರ್ಗದ ಒಟ್ಟು ಅಭಿವೃದ್ಧಿಯ ಕುರಿತು ನಾವು ಮಾತಾಡಿದ್ವಿ. ತುಂಬ ವಿಷಯಗಳನ್ನ ನೀವು ತಿಳಿಸ್ಕೊಟ್ಟಿದ್ರಿ. Thank you sir.
Thank you sir.